ಸೊ ನಾನು ನಿಮಗೆ ಇವತ್ತು ಯಾವ ರೀತಿ ನೀವು ಇಂಡಿಗೋ ಆ್ಯಪಿಂದ ಇಂಟರ್ನ್ಯಾಷನಲ್ ಟಿಕೆಟನ್ನು ಬುಕ್ ಮಾಡ್ಬೋದು ಅಂತ ತೋರಿಸ್ತೀನಿ. ಇಂಟರ್ನ್ಯಾಷನಲ್ ಟಿಕೆಟು, ನ್ಯಾ ಡೊಮೆಸ್ಟಿಕ್ ಟಿಕೆಟು ಎರಡು ಒಂದೇ ಥರ ಬುಕ್ ಮಾಡ್ಬೋದು. ಸೊ ನಾನಿವಾಗ ಒಬ್ಬರು ಫ್ರೆಂಡಿಗೆ ಬುಕ್ ಮಾಡ್ತಾಯಿದ್ದೀನಿ. ಇದು ಅವರು ರಿಟರ್ನ್ ಟಿಕೆಟ್ ಬುಕ್ ಮಾಡೋಕ್ಕೆ ಹೇಳಿದ್ದಾರೆ ಬ್ಯಾಂಕಾಕಿಂದ ಬೆಂಗಳೂರಿಗೆ. ಸೊ ಎರಡು ಹಾಕಿದ್ದೀನಿ, ಬ್ಯಾಂಕಾಕ್ ಸುವರ್ಣಭೂಮಿ ಏರ್ಪೋರ್ಟಿಂದ ಬೆಂಗಳೂರು ಕೆಂಪೇಗೌಡ, ಡೇಟು ಆಗಸ್ಟ್ ಇಪ್ಪತ್ತಾರು. ಸೊ ತುಂಬ ಸುಲಭವಾಗಿ ಮಾಡ್ಬೋದು ಆ್ಯಪಲ್ಲಿ, ಇನ್ನೂ ಸುಲಭವಾಗಿ ಮಾಡೋದಕ್ಕಾಗತ್ತೆ. ನಾನು ಫಸ್ಟ್ google flights ಚೆಕ್ ಮಾಡಿದೆ, ಅದರಲ್ಲಿ ಇಂಡಿಗೋದಲ್ಲೇ ಚೀಪಾಗಿ ಸಿಗ್ತಾಯಿತ್ತು. ಸೊ ಹಾಗಾಗಿ ಡೈರೆಕ್ಟ್ ಆ್ಯಪಿಗೆ ಬಂದಿದ್ದೀನಿ. ಇವಾಗ ಒಂದು ಪ್ಯಾಸೆಂಜರು ಇಪ್ಪತ್ತಾರು ಆಗಸ್ಟು ಆ್ಯಡ್ ಮಾಡಾಯಿತು. ನೋಡಿ, ಬ್ಯಾಂಕಾಕಿಂದ ಬೆಂಗಳೂರು ಚೆಕ್ ಮಾಡ್ಕೊಳ್ಳಿ, ಡೇಟ್ ಚೆಕ್ ಮಾಡ್ಕೊಳ್ಳಿ, flying from going to one way ಎಲ್ಲ ಚೆಕ್ ಮಾಡ್ಕೊಂಡಾದಮೇಲೆ ಸರ್ಚ್ ಅಂತ ಕೊಟ್ಟರೆ ಆಯಿತು. ಸೊ ಲೋಡ್ ಆಗ್ತಾಯಿದೆ ಇವಾಗ. ಇಲ್ಲಿ ನೋಡಿ, ಇದರಲ್ಲಿ ನಮಗೆ ಬೇರೆ ಬೇರೆ ಆಪ್ಷನ್ ಬರುತ್ತೆ. ಇಪ್ಪತ್ತ್ಮೂರು ಆಗಸ್ಟ್ಗೆ ಒಂಬತ್ತು ಸಾವಿರದ ಆರುನೂರು ಇದೆ, ಇಪ್ಪತ್ತ್ನಾಲ್ಕು ಹತ್ತು ಸಾವಿರ, ಇಪ್ಪತ್ತೈದು ಹತ್ತು ಸಾವಿರದ ಮುನ್ನೂರು. ಇದರಲ್ಲಿ ನಮಗೆ ಬಿಸ್ನೆಸ್ ಅಥವಾ ಸ್ಟ್ರೆಚ್ ಬೇಕಂದರೆ ಇಪ್ಪತ್ತ್ಮೂರು ಸಾವಿರ. ಆಮೇಲೆ ಬೇರೆ ಬೇರೆ ಟೈಮಿಂಗು ಬೇರೆ ಬೇರೆ ಪ್ರೈಸ್ ಬರ್ತಾಯಿದೆ ನೋಡಿ. ಸೊ ಇದರಲ್ಲಿ ನಮಗೆ ಯಾವುದು ಸೂಟೇಬಲ್ ಆಗುತ್ತೋ ಅದನ್ನು ನಾವು ಸೆಲೆಕ್ಟ್ ಮಾಡಬೇಕು. ಇವಾಗ ನೋಡ್ಬೋದು ಇದರಲ್ಲಿ ನಮಗೆ ಯಾವ ರೀತಿ ಆಪ್ಷನ್ ಸಿಗ್ತಾ ಇದೆ ಅಂತ ನೋಡಿ. ಎಲ್ಲ ಚೆಕ್ ಮಾಡ್ಕೊಳ್ಳೋಣ ಫಸ್ಟು. ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಪ್ರೈಸ್ ಬರ್ತಾಯಿದೆ. ಹಾಗೆ ನೀವು ಬಿಸ್ನೆಸ್ ಬೇಕಂದರೆ ತುಂಬ ಕಾಸ್ಟ್ಲಿ ಆಗ್ತಾಯಿಲ್ಲ ಆ್ಯಕ್ಚುಲಿ, ಬರೀ ಡಬಲ್ the price stretch ಅಥವಾ ಬಿಸ್ನೆಸ್ ಕ್ಲಾಸ್ಗೆ ಇಪ್ಪತ್ತ್ಮೂರು ಸಾವಿರ ಅಂದರೆ ಸೊ ತುಂಬ ಜಾಸ್ತಿ ಆಗಿಲ್ಲ. ಸೊ ಇಲ್ಲಿ ನೋಡಿ, ಡೇಟ್ ಕರೆಕ್ಟ್ ಮಾಡಿ ಚೆಕ್ ಮಾಡ್ಕೊತಾ ಇದ್ದೀನಿ ಇವಾಗ. ಮತ್ತೆ ಹನ್ನೊಂದು ಐವತ್ತೈದು. ನಿಮಗೆ ಟೈಮಿಂಗು ಗೊತ್ತಿರಬೇಕಾಗತ್ತೆ, ಯಾಕಂದರೆ Bangkok time two and half hours approximately ಮುಂದಿರುತ್ತೆ. So ಇಂಡಿಯಾದ ಟೈಮಿಗೂ ಬ್ಯಾಂಕಾಕ್ ಟೈಮಿಗೂ ನೋಡಿಕೊಂಡು ನೀವು ಎಲ್ಲಿಗೆ ಹೋಗಿ ತಲುಪಬೇಕು ಅದ್ರ ಬಗ್ಗೆ ಎಲ್ಲ ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಬೇಕಾಗತ್ತೆ. ಸೊ ಅಕಾರ್ಡಿಂಗ್ಲಿ ನೀವು ಟಿಕೆಟನ್ನು ಬುಕ್ ಮಾಡಬೇಕಾಗತ್ತೆ. ಸೊ ಅವರು ಮಧ್ಯಾಹ್ನ ರೀಚ್ ಆಗೋದು ಸರಿಯಾಗುತ್ತೆ, ನಮಗೇನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ನಾನಿವಾಗ ಯಾವ್ದು ಸೆಲೆಕ್ಟ್ ಮಾಡೋಣ ನೋಡ್ತೀನಿ. ಅವರು ಟೈಮಿಂಗ್ ಹೇಳಿದ್ದಾರೆ ನನಗೆ. ಸೊ ಯಾವುದೆಲ್ಲ ಇದೆ ಅಂತ ನೋಡೋಣ. ಸೊ ಇದನ್ನೇ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. Eleven fifty five, fourteen ten ಬೆಂಗಳೂರಿಗೆ ರೀಚ್ ಆಗುತ್ತೆ ಇದು. Terminal two. ಇದರದ್ದು total fare nine thousand six ninety nine ಬರ್ತಾಯಿದೆ. ಇದರಲ್ಲಿ ನಮಗೆ ಇವಾಗ ಬೇರೆ ಬೇರೆ ಆಪ್ಷನ್ ಇದೆ ನೋಡಿ. ಕ್ಯಾನ್ಸಲೇಷನ್ ಚಾರ್ಜಸ್ ಕಮ್ಮಿ ಆಗುತ್ತೆ ನಿಮಗೆ. ಸ್ವಲ್ಪ ಎಕ್ಸ್ಟ್ರಾ ಲೆಗ್ ರೂಮ್ ಇರುವಂಥ ಸೀಟ್ ಬೇಕಂದರೆ ಒನ್ ತೌಸಂಡ್ ರುಪೀಸು ಜಾಸ್ತಿ ತಗೊತಾ ಇದ್ದಾರೆ. ಸೊ ಇದು ಒಳ್ಳೆ deal actually. Extra leg room space ಇರುವಂಥ ಸೀಟ್ಗೆ ಬರೀ ಒಂದು ಸಾವಿರ ರೂಪಾಯಿ ಜಾಸ್ತಿ ಅಷ್ಟೇ. ಸೊ ಅದನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಅದ್ರ ಜೊತೆ ಐದು ಕೆ ಜಿ ಲಗೇಜು ಜಾಸ್ತಿ ಸಿಗ್ತಾಯಿದೆ. ಸೊ ಅವರು ಎಕ್ಸೆಸ್ ಬ್ಯಾಗೇಜು ಕೇಳಿದ್ದಾರೆ, ಹಾಗಾಗಿ ನಾನು excess baggage, extra leg room ಮತ್ತು ಇದ್ರ ಜೊತೆ ಫ್ರೀ ಸೀಟು, ಫ್ರೀ ಮೀಲು ಎಲ್ಲ ಫ್ರೀಯಾಗಿ ಸಿಗುತ್ತೆ. ಸೊ ಇದು ಒಳ್ಳೆ ಡೀಲು ಒಂದು ಸಾವಿರ ರೂಪಾಯಿಗೆ, ಹಾಗಾಗಿ ಇದನ್ನ ಆ್ಯಡ್ ಮಾಡಿದ್ದೀನಿ.
ಈಗ ಅವ್ರ ಹೆಸರು ಹಾಕಿ ಅವ್ರದ್ದು ಡೀಟೇಲ್ಸ್ ಎಲ್ಲ ಆ್ಯಡ್ ಮಾಡಬೇಕು. ಅವ್ರದ್ದು ಮೊಬೈಲ್ ನಂಬರು, ಅವ್ರದ್ದು ಹೆಸರು, ಪಾಸ್ಪೋರ್ಟಲ್ಲಿ ಅಥವಾ ಡಾಕ್ಯುಮೆಂಟಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಹೆಸರನ್ನು ಹಾಕಬೇಕು. ಎಸ್ಪೆಷಲಿ ಇಂಟರ್ನ್ಯಾಷ್ನಲ್ ಟ್ರಿಪ್ಪಲ್ಲಿ ಹೋಗ್ತಾ ಇರಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಿ, ಜಾಗ್ರತೆ ವಹಿಸಿ. ನೀವು ಟೈಪ್ ಮಾಡ್ತಾ ಇರಬೇಕಾದ್ರೆ ಮಿಸ್ಟೇಕ್ಸ್ ಆಗಬಾರ್ದು ಯಾವುದೇ ರೀತಿಯದ್ದು. ಮತ್ತು ಡೇಟ್ ಆಫ್ ಬರ್ತ್ ಬೇರೆ ಬೇಕು ಅಂತ ಹೇಳಿದರೆ ಇವರು ಡೇಟು, ಮಂತು ಮತ್ತು ಇಯರ್ ಅದೇ ಫಾರ್ಮ್ಯಾಟಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಸೊ ಆ ರೀತಿ ಅದನ್ನು ಹಾಕಿದ್ದೀನಿ. ಇವಾಗ ಎಲ್ಲ ಚೆಕ್ ಮಾಡ್ಕೊಳ್ಳಿ ಡೀಟೇಲ್ಸನ್ನೆಲ್ಲ, ಮತ್ತು ಇಮೇಲ್ ಅಡ್ರೆಸ್ಸನ್ನು ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಟಿಕೆಟ್ ಇಮೇಲ್ ಅಡ್ರೆಸ್ಸಿಗೆ ಬರುತ್ತೆ. ಹಾಗೆ ನಿಮಗೆ ವಾಟ್ಸ್ಯಾಪಿಗೂ ಅವ್ರದ್ದು ಡೀಟೇಲ್ಸ್ ಬರಬೇಕಂದ್ರೆ ಅದನ್ನ ಎಸ್ ಅಂತ ಮಾಡಿಟ್ಕೊಳ್ಳಿ. ಮತ್ತು ಯಾರು ಟ್ರಾವೆಲ್ ಮಾಡ್ತಾಯಿದ್ದಾರೋ ಅವ್ರ ಫೋನ್ ನಂಬರನ್ನು ಹಾಕಬೇಕು, ನಮ್ಮ ಫೋನ್ ನಂಬರನ್ನು ಹಾಕಬಾರ್ದು. ಯಾರು ಟ್ರಾವೆಲ್ ಮಾಡ್ತಾಯಿದ್ದಾರೋ ಅವ್ರ ಫೋನ್ ನಂಬರನ್ನು ಹಾಕಬೇಕು. ಏನಕ್ಕಂದರೆ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಗೆ ಅಥವಾ ಎಲ್ಲಾದರೂ ಏರ್ಪೋರ್ಟಲ್ಲಿ ಮಿಸ್ ಆದರೆ ಅಥವಾ ಗೇಟ್ ಚೇಂಜ್ ಆದರೆ ಇನ್ಫಾರ್ಮ್ ಎಲ್ಲ ಮಾಡೋದಕ್ಕೆ ಸುಲಭ ಆಗುತ್ತೆ. ಸೊ ಹಾಗಾಗಿ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಿಡಿ. ಇಮೇಲ್ ಯಾರ್ದಾದ್ರೂ ತರುವ ಪರವಾಗಿಲ್ಲ. ಸೊ ಇಲ್ಲಿದೆ ನೋಡಿ, ಗೆಟ್ ಅಪ್ಡೇಟ್ಸ್ ಆನ್ ವಾಟ್ಸಪ್, ಇದನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಇವಾಗ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಹಾಕಾಯಿತು. ಇವಾಗ ಗೆಟ್ ಅಪ್ಡೇಟ್ಸ್ ಆನ್ ವಾಟ್ಸಪ್ ಅಂತ ಕೊಟ್ಟು ಆಮೇಲೆ ನೆಕ್ಸ್ಟ್ ಅಂತ ಪ್ರೆಸ್ ಮಾಡೋದು ಆಯಿತು. ಸ್ವಲ್ಪ ಲೋಡ್ ಆಗ್ತಾಯಿದೆ. ಸೊ ನಿಮ್ಮ ಇಂಟರ್ನೆಟ್ಟು ಫಾಸ್ಟಾಗಿರಬೇಕು, ಅದನ್ನು ನೀವು ಗಮನಿಸ್ಕೊಳ್ಳಿ. ಮೊಬೈಲಲ್ಲಿ ಇಂಟರ್ನೆಟ್ಟು ಸ್ಲೋ ಇದ್ದರೆ ಮತ್ತೆ ಕಷ್ಟ ಆಗುತ್ತೆ. ಇವಾಗ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಟ್ರಾವೆಲ್ ಅಸಿಸ್ಟೆನ್ಸ್ ಬೇಕಂತಂದರೆ one ninety nine rupees add ಮಾಡ್ಕೊಬೋದು. ನಮಗೆ ಮಾಡ್ತಾಯಿಲ್ಲ ನಾನು ಟ್ರಾವೆಲ್ ಅಸಿಸ್ಟೆನ್ಸು. ಇವಾಗ ಫ್ರೀ ಫುಡ್ ಅಂತ ಹೇಳಿದ್ನಲ್ಲ ನೋಡಿ, ಝೀರೋ ರುಪೀಸ್ ತೋರ್ ತೋರಿಸ್ತಾ ಇದೆ. ಇಲ್ಲಾಂದರೆ ನಿಮಗೆ ಇಲ್ಲಿ ಪ್ರೈಸ್ ಬರೋದು ಸಿಕ್ಸ್ ಹಂಡ್ರೆಡು, ಫೋರ್ ಹಂಡ್ರೆಡು ಆ ರೀತಿ. ಅವರಿಗೆ ವೆಜ್ ಬಿರಿಯಾನಿ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ವೆಜ್ ಬಿರಿಯಾನಿನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ವೆಜ್ ಬಿರಿಯಾನಿನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಕೆಳಗಡೆ ಇನ್ನೂ ಇದೆ ನೋಡಿ, ಎಕ್ಸೆಸ್ ಬ್ಯಾಗೇಜ್ ಬೇಕಂದರೆ ಇಲ್ಲೇ ಆ್ಯಡ್ ಮಾಡ್ಕೊಬೋದು. ಫೈವ್ ಕೆ ಜಿಗೆ two thousand nine ninety nine ಬರ್ತಾಯಿದೆ. ನಿಮಗೆ ಎಕ್ಸೆಸ್ ಬ್ಯಾಗೇಜ್ ಬೇಕಂದರೆ ಇಲ್ಲೇ ಸೆಲೆಕ್ಟ್ ಮಾಡ್ಕೊಬೋದು. ನೋಡಿ ಇಲ್ಲಿ ಟೆನ್ ಕೆ ಜಿಸ್ಗೆ five thousand nine twenty nine, fifteen K ಜಿಸ್ಗೆ eight thousand, twenty K ಜಿಸ್ಗೆ eleven thousand. ನಿಮಗೆ ಬೇಕಂತಂದರೆ ಇಲ್ಲೇ ಆ್ಯಡ್ ಮಾಡ್ಕೊಬೋದು. ಅಥವಾ ನಿಮ್ಮ ಹತ್ರ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ ಇದೆ, ಅಡಿಷ್ನಲ್ ಬ್ಯಾಗೇಜು ಏನು ಬೇಕಾದರೂ ಇಲ್ಲೇ ಆ್ಯಡ್ ಮಾಡ್ಕೊಳ್ಳಿ, ಸುಲಭ ಆಗುತ್ತೆ, ಜಾಸ್ತಿ ಕಾಸ್ಟ್ಲಿ ಆಗೋಲ್ಲ. ಆಮೇಲೆ ನೀವು ಏರ್ಪೋರ್ಟಲ್ಲಿ ಹೋಗಿ ಪರ್ಚೇಸ್ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಹಣ ಉಳಿಸೋದಕ್ಕೆ ನೀವು ಇಲ್ಲೇ ಮೊದಲೇ ಗೊತ್ತಿದ್ದರೆ ನಿಮಗೆ ಇಲ್ಲೇ ಆ್ಯಡ್ ಮಾಡ್ಕೊಳ್ಳೋದು ಒಳ್ಳೆಯದು.
ಇವಾಗ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಣ. ನಮಗೆ ಯಾವುದು ಎಕ್ಸೆಸ್ ಬ್ಯಾಗೇಜ್ ಬೇಕಂತಿಲ್ಲ. ಆಲ್ರೆಡಿ ನಾನು five K Gs excess select ಮಾಡಿದ್ದೀನಿ ಎಕ್ಸೆಲ್ ತಗೊಂಡಿರೋ ಕಾರಣ. ಹಾಗೆ ನಿಮಗೆ ಫಾಸ್ಟ್ ಫಾರ್ವರ್ಡ್ ಬೇಕಂದರೆ ಇದರಲ್ಲಿ ನೀವು ಕ್ಯೂವಲ್ಲಿ ನಿಂತ್ಕೊಬೇಕಂತ ಇಲ್ಲ. ಆಮೇಲೆ ಟ್ರಾವೆಲ್ ಅಸಿಸ್ಟೆನ್ಸು, ಸಿಕ್ಸ್ ಸಿ ಬಾರು ಅಥವಾ ಬೇರೆ ಎಮ್ಯುನಿಟೀಸ್ ಏನಾದರೂ ಬೇಕಂದರೆ ಇಲ್ಲಿ ನೋಡಿ ಚೆಕ್ ಮಾಡ್ಕೊಬೋದು. ನಿಮಗೆ ವೀಲ್ ಚೇರ್ ಅಸಿಸ್ಟೆನ್ಸ್ ಬೇಕು ಆ ರೀತಿ ಇದೇನಾದರೂ ಫಾಸ್ಟ್ ಫಾರ್ವರ್ಡು ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಕ್ರೌಡೆಡ್ ಆಗಿರೋಂಥ ಏರ್ಪೋರ್ಟಲ್ಲಿ ಹೋಗ್ತಾ ಇದ್ದೀರಂತಂದರೆ ನಾನು ಅದನ್ನ ಸೆಲೆಕ್ಟ್ ಮಾಡ್ತಾ ಇಲ್ಲ. ಇವಾಗ ನೆಕ್ಸ್ಟ್ ಅಂತ ಕೊಡ್ತೀನಿ. ನಾನು ಒಂದು ಸಲ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಕೆಲವೊಂದು ಸಲ ಕಡೆ ಅವರು ಫಾಸ್ಟ್ ಫಾರ್ವರ್ಡ್ ವರ್ಕ್ ಆಗಿಲ್ಲ. ನಾನು ಲಾಸ್ಟ್ ಟೈಮ್ ಬ್ಯಾಂಕಾಕ್ ಟ್ರಿಪ್ಪಲ್ಲಿ ತೋರಿಸಿದ್ದೆ. ಇವರಿಗೆ ಈಗ ಫಾಸ್ಟ್ ಫಾರ್ವರ್ಡ್ ಸೆಲೆಕ್ಟ್ ಮಾಡ್ತಾಯಿಲ್ಲ. ಬೇಕಂದರೆ ಆಮೇಲೆ ಆ್ಯಡ್ ಮಾಡ್ಕೊಬೋದು ಚೆಕ್ ಇನ್ ಮಾಡ್ತಾ ಇರಬೇಕಾದ್ರೆ. ಇವಾಗ ಇವರಿಗೆ ಫ್ರೀ ಎಕ್ಸೆಲ್ ಸೀಟ್ ಇದೆ. ಸೊ ಎಕ್ಸೆಲ್ ಸೀಟು ತುಂಬ ಜಾಸ್ತಿ ಇರೋಲ್ಲ, ಒಂದು ಫ್ರಂಟ್ ರೋಲ್ ಇರುತ್ತೆ ಮತ್ತು ಮಧ್ಯದಲ್ಲಿ ಎಕ್ಸಿಟ್ ಇರೋಲ್ಲಿ ಎಕ್ಸೆಲ್ ಸೀಟ್ ಇರುತ್ತೆ. ಸೊ ಅದನ್ನೇ ಇವಾಗ ನಾನು ಸೆಲೆಕ್ಟ್ ಮಾಡಬೇಕು. ನೋಡಿ, ಎಕ್ಸೆಲ್ ಅಂತ ಬರೆದಿರುತ್ತೆ, ಅದನ್ನೇ ಸೆಲೆಕ್ಟ್ ಮಾಡಬೇಕು. ಎಲ್ಲೋಯ್ತಪ್ಪ ಎಕ್ಸೆಲ್ಲು? ಎಕ್ಸೆಲ್ಲು ಪ್ರೀಮಿಯಮ್ಮು ಇದೆ, ನಾವು ಎಕ್ಸೆಲ್ ಎಸ್ ಸೆಲೆಕ್ಟ್ ಮಾಡೋಣ. ಅದರಲ್ಲಿ ಎಕ್ಸ್ಟ್ರಾ ಲೆಗ್ ರೂಮ್ ಬರುತ್ತೆ. ಸೊ ಎಕ್ಸೆಲ್ ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ಎಕ್ಸಿಟ್ ಪಕ್ಕನೇ ಇದೆ ನೋಡಿ ಎಕ್ಸೆಲ್ ಸೀಟು. ಇವಾಗ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಣ. ಇವಾಗ ಮತ್ತೆ ಲೋಡ್ ಆಗ್ತಾಯಿದೆ. ತುಂಬ ಈಸಿಯಾಗಿ ಬುಕ್ ಮಾಡ್ಬೋದು ಆ್ಯಪಲ್ಲಿ, ಸೊ ಏನು ತೊಂದರೆ ಆಗಲ್ಲ. ಸಿಕ್ಸ್ ಸಿ ಫೇರ್ ಹೋಲ್ಡ್ ಅಂತ ಬರ್ತಾಯಿದೆ. ನೀವು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀರಾ ಅಂತಂದರೆ ಆ್ಯಕ್ಚುಲಿ ಇದೊಂಥರ ಟ್ರ್ಯಾಪೇ. ಆಮೇಲೆ ಬಂದರೆ ಇದೇ ಪ್ರೈಸಿಗೆ ಸಿಗೋಲ್ಲ, ಅವ್ರು ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಮಾಡಿರ್ತಾರೆ. ಸೊ ನಾನಂತೂ ಇದನ್ನು ರೆಕಮೆಂಡ್ ರೆಕಮೆಂಡ್ ಮಾಡಲ್ಲ. ಮತ್ತು ಕೆಲವ್ರಿಗೆ ಏನಾಗುತ್ತಂದರೆ ಆ ಪ್ರೈಸ್ ಸಿಗೋದೇ ಇಲ್ಲ, ಅವರು ಆ ಪ್ರೈಸಲ್ಲಿ ಕೊಡೋದೇ ಇಲ್ಲ. ಸಿಕ್ಸ್ ಸಿ ಹೋಲ್ಡಲ್ಲಿ ಇಟ್ಟರೆ ನಲವತ್ತೆಂಟು ಗಂಟೆ ನಂತರ, ಎಪ್ಪತ್ತೆರಡು ಗಂಟೆ ನಂತರ ಅಂತೆಲ್ಲ ಹೇಳ್ತಾರಲ್ಲ, ಬೇಸಿಕಲಿ ಯೂಸ್ಲೆಸ್ ಅದು. ನಾವು ಡೈರೆಕ್ಟಾಗಿ ಬುಕ್ ಮಾಡೋದೇ ಒಳ್ಳೆಯದು, ನಾನು ನಿಮ್ಗೆ ಹೇಳೋದದೇ. ಇವಾಗ ನಮ್ಮದು ಕಾರ್ಡ್ ಡೀಟೇಲ್ಸನ್ನು ಹಾಕಿ ಪೇಮೆಂಟನ್ನು ಮಾಡ್ತೀನಿ. ಸೊ ಕಾರ್ಡ್ ಡೀಟೇಲ್ಸನ್ನು ಹಾಕಿ ಇವಾಗ ಪೇ ಅಂತ ಕ್ಲಿಕ್ ಮಾಡಬೇಕಷ್ಟೆ. ಆಮೇಲೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿ ಅಪ್ರೂವ್ ಮಾಡಿದ್ರೆ ನಮ್ಮ ಟಿಕೆಟು ಲೋಡ್ ಆಗುತ್ತೆ. ಇವಾಗ ಲೋಡ್ ಆಗ್ತಾಯಿದೆ. ಹ್ಞೂ ಸೆಕ್ಯೂರ್ your card ಬೇಕಂದರೆ ನೀವು ಸೆಕ್ಯೂರ್ ಮಾಡ್ಕೊಬೋದು. ನಾನು ಇವಾಗ ಸೆಕ್ಯೂರ್ ಮಾಡ್ತಾಯಿಲ್ಲ, ಹಾಗೆ ಡೈರೆಕ್ಟಾಗಿ ಪೇಮೆಂಟ್ ಮಾಡ್ತಾಯಿದ್ದೀನಿ. Please wait, your risk request is being processed.
ಸೊ ಇವ್ರದ್ದು ಚೆನ್ನಾಗಿದೆ ಸಿಸ್ಟಮ್ಮು, ತುಂಬ ಸುಲಭವಾಗಿ ಆ್ಯಪಲ್ಲಿ ರೆಕಾರ್ಡ್ ಮಾಡ್ಬೋದು. ತುಂಬ ಸುಲಭವಾಗಿ ಆ್ಯಪಲ್ಲಿ ನೀವು ಟಿಕೆಟನ್ನು ಬುಕ್ ಮಾಡ್ಬೋದು.